ಅಂತ ಅಂದರೆ ರೇವಣ್ಣವ್ರೆ ಒಂದು ತಾಕತ್ತು ನೀ ಚಾಲೆಂಜ್ ಇದ್ದರೆ ರೇವಣ್ಣ ನಿಮಗೆ ಸೇರಿ ನೀರಾಗಿ ಹೇಳ್ತೀನಿ ಇವತ್ತು ಕೂಡ ನಾನು ಸಿಂಗ್ಲರ್ ವರ್ಲ್ಡ್ ಯೂಸ್ ಮಾಡ್ತಿಲ್ಲ ನಾನು ನಿನಗೆ ತಾಕತ್ತಿದ್ರೆ ನಿನ್ನ ಗಂಡಸಾಗಿದ್ರೆ ನಾನು ಎದುರುಗಡೆ ಬಾ ನಾನು ದಾಖಲೆ ತೊಗೊಂಬತ್ತಿನ ನಾನು ನಿಮಗೆ ನಿನ್ನ ಅಕ್ರಮ ಚಟುವಟಿಕೆಗಳು ಎಲ್ಲ ಅಲ್ಲಿ ನಿನ್ನ ಮತ್ತು ನಿನ್ನ ಕುಟುಂಬದ ರಾಸಲೀಲೆಗಳು ನನ್ನ ಹತ್ರ ಇದ್ದಾವೆ ಅಲ್ಲಿ ಆದರೆ ನಾನು ಒಂದೇ ಒಂದು ಕಾರಣ ತಿಳ್ಕೊಳ್ತೀನಿ ನಾನು ನಿಮಗಲ್ಲಿ ದೇವೇಗೌಡರ ಮೇಲೆ ಇರುವಂಥ ಗೌರವ ಕುಮಾರಸ್ವಾಮಿ ಮೇಲೆ ಇರುವಂಥ ಅಭಿಮಾನಕ್ಕಾಗಿ ನಾನಲ್ಲಿ ಅದನ್ನು ನಾನು ಬಿಡುಗಡೆ ಮಾಡಲಿಲ್ಲ ನಾನಲ್ಲಿ ಇವತ್ತು ನನ್ನನ್ನು ನೀನು ವೇದಿಕೆ ಮೇಲೆ ನಿಂತ್ಕೊಂಡಲ್ಲಿ ನಮ್ಮ ನಾಯಕರಿಗೆ ಡರ್ಟಿ ಫೆಲೋ ಅಂತ ಕರಿತೀಯಲ್ಲ ಡಟ್ಟಿ ಫೆಲೋ ಅಂತ ಕರೆದಲ್ಲ ಅಲ್ಲಿ ಫೆಲೋ ಅಂದ್ರೆ ಅರ್ಥ ಇರೋ ಲಚ್ಚ ಕೆಟ್ಟೋನು ಅಂತ ನಿನ್ನ ಮಗ ಯಾಕೆ ಹೋಗ್ಬಿಟ್ಟು ಕೋಟೇ ಇಲ್ಲಿ ಏನಕ್ಕೆ ಕೋಟ ಸ್ನೇಹಿತಾ ಬಂದ್ರದ ಏನಕ್ಕೆ ಇದು ಅಂದ್ರದ್ದು ಇದು ಕರ್ನಾಟಕ ರಾಜ್ಯದಲ್ಲಿರೋ ಪ್ರತಿಯೊಂದು ಮಾಧ್ಯಮದ ಮೇಲೆ ರಾಷ್ಟ್ರೀಯ ಮಾಧ್ಯಮಗಳು ರಾಜ್ಯ ಮಾಧ್ಯಮಗಳು ಸೋಷಿಯಲ್ ಮೀಡಿಯಾಗಳು ಟ್ವಿಟರ್ಗಳು ಫೇಸ್ಬುಕ್ಗಳು ನಾನು ಅಷ್ಟೀಲ ಚಿತ್ರಗಳನ್ನ ಬಿಡುಗಡೆ ಮಾಡಬಾರ್ದು ಅಂತೇಳಿ ನಾನು ಲಚ್ಚಗಟ್ಟೋನು ನೀವು ಲಚ್ಚರು ಯಾರು ಲಚ್ಚಗಟ್ಟಿರೋರು ತಾಕತ್ತಿದೆಯಾ ನಿಮಗೆ ಬರ್ರಿ ರೇವಣ್ಣ ಆಸ್ತಾ ಇನ್ನೊಂದು ಸರ್ಕಲ್ ದೊಡ್ಡ ಡಿಸ್ಪ್ಲೇ ಬೋರ್ಡ್ ಹಾಕಿಸ್ತೀನಿ ಅಲ್ಲಿ ವೀಡಿಯೋ ಪ್ಲೇ ಮಾಡಿಸ್ತೀನಿ ಕೇ ಕೇಸ್ ವಿಕೆಟ್ ಆದ ತಕ್ಷಣ ಅದರಲ್ಲಿ ಯಾರ ಬಗ್ಗೆ ಮಾತಾಡ್ತಾ ಇದೀಯ ನೀನು ಗೌರವದಿಂದ ಬದುಕಿದ್ರೆ ಸರಿ ರೇವಣ್ಣ ಗೌರವ ಬಿಟ್ಟು ಈ ಮೀಸಾದ ಕೆಲಸ ಮಾಡಿದರೆ ಪರಿಣಾಮ ಬೇರೆ ಆಗ್ತದಲ್ಲಿ ಇದು ಕೊನೆಯ ಎಚ್ಚರಿಕೆ ಸಂದೇಶ ನಿನಗೆ ಅದು ಯಾರನ್ನ ಕಳಿಸಿದ್ದೆ ನನ್ನ ಹತ್ರ ಪಂಚಾಯತ್ಗೆ ಕೇಸ ಅಂತ ಅಂಥೇಳಿ ಬೇಕಾ ಎಲ್ಲ ಪ್ಲೇ ಮಾಡಬೇಕಲ್ಲ ನಾನು ತಂದಿದ್ದೀನಿ ಎಲ್ಲ ನೀವು ಅಲ್ಲಿ